ನಮಸ್ಕಾರ ಸ್ನೇಹಿತರೆ, ಪ್ರತಿಬಿಂಬ ಚಾನೆಲ್ಗೆ ಸ್ವಾಗತ. ಇವತ್ತಿನ ಕಥೆಯನ್ನು ಶುರು ಮಾಡೋಣ. ಸೂರ್ಯಾಸ್ತವಾಗುತ್ತಿದ್ದಂತೆ ಆ ಊರಿನ ಮೇಲೆ ಒಂದು ವಿಚಿತ್ರ ಮೌನ ಇಳಿದು ಬರುತ್ತಿತ್ತು. ಹಕ್ಕಿಗಳ ಚಿಲಿಪಿಲಿ ನಿಧಾನವಾಗಿ ನಿಂತು ಹೋಗುತ್ತಿತ್ತು. ಗಾಳಿ ಕೂಡ ಎದೆಬಡಿತ ಕೇಳಿಸುವಷ್ಟು ಮೃದುವಾಗಿ ಬೀಸುತ್ತಿತ್ತು. ಹಗಲು ಹೊತ್ತಿನಲ್ಲಿ ನಗುವಿನಿಂದ, ಕೂಗಿನಿಂದ, ಜಗಳದಿಂದ ತುಂಬಿರುತ್ತಿದ್ದ ಆ ಊರು ರಾತ್ರಿ ಬಂದೊಡನೆ ಉಸಿರನ್ನೇ ತಡೆದಂತೆ ಶಾಂತವಾಗುತ್ತಿತ್ತು. ಅಲ್ಲೊಂದು ನಿಯಮವಿತ್ತು, ರಾತ್ರಿ ಯಾರೂ ಮಾತಾಡಬಾರದು. ಮಕ್ಕಳಿಗೂ ದೊಡ್ಡವರಿಗೂ ಅತಿಥಿಗಳಿಗೂ ಒಂದೇ ನಿಯಮ. ಯಾರು ಮಾತಾಡಿದರೂ ಅವರು ಮುಂದಿನ ಬೆಳಗ್ಗೆಯನ್ನೇ ನೋಡಿಲ್ಲ ಎಂಬ ಮಾತು ವರ್ಷಗಳಿಂದ ಹರಡಿಕೊಂಡಿತ್ತು. ಆದರೆ ಈ ನಿಯಮದ ಹಿಂದೆ ನಿಜವಾದ ಕಾರಣ ಯಾರಿಗೂ ಸ್ಪಷ್ಟವಾಗಿರಲಿಲ್ಲ. ಇದ್ದದ್ದು ಕೇವಲ ಭಯ, ತಲೆಮಾರುಗಳಿಂದ ಹರಿದು ಬಂದ ಮೌನ. ಈ ಊರಿನ ಹೆಸರು ದೇವರ ಕಾಡು. ಊರಿನ ಮಧ್ಯದಲ್ಲಿ ಹಳೆಯ ಅಶ್ವತ್ಥ ಮರ, ಅದರ ಕೆಳಗೆ ಒಮ್ಮೆ ಕಾಲದಲ್ಲಿ ದೇವಸ್ಥಾನವಿತ್ತು ಎನ್ನುತ್ತಾರೆ. ಈಗ ಕೇವಲ ಕುಸಿದ ಕಲ್ಲುಗಳು, ಮಣ್ಣಲ್ಲಿ ಮಗುಚಿದ ಶಿಲ್ಪಗಳ ಗುರುತು ಮಾತ್ರ. ಹಿರಿಯರು ಹೇಳುವಂತೆ ಆ ದೇವಾಲಯವನ್ನು ರಾತ್ರಿ ಯಾರೋ ಕಿತ್ತು ಹಾಕಿದರಂತೆ. ಯಾರು, ಏಕೆ, ಯಾರಿಗೂ ಗೊತ್ತಿಲ್ಲ. ಆ ದಿನದಿಂದ ಊರಲ್ಲಿ ರಾತ್ರಿ ಮಾತಾಡೋದು ನಿಷೇಧವಾಯಿತು. ಮೊದಲು ಅದು ಎಚ್ಚರಿಕೆಯ ಮಾತಾಗಿತ್ತು, ನಂತರ ಅದು ನಿಯಮವಾಯಿತು. ಈಗ ಅದು ಉಸಿರಿನಷ್ಟೇ ಸಹಜವಾದ ನಂಬಿಕೆಯಾಯಿತು. ರಾಘವ ಎಂಬ ಯುವಕ ಈ ಊರಿಗೆ ಹೊಸದಾಗಿ ಬಂದ. ಪಟ್ಟಣದಲ್ಲಿ ಬೆಳೆದವನಾದ್ದರಿಂದ ಅವನಿಗೆ ಈ ಮೌನ ಅತಿಯಾಗಿ ತೋರಿತು. ಅವನು ಕೆಲಸಕ್ಕಾಗಿ ದೇವರ ಕಾಡಿಗೆ ಬಂದಿದ್ದ. ಶಾಲೆಯಲ್ಲಿ ತಾತ್ಕಾಲಿಕ ಶಿಕ್ಷಕನಾಗಿ ನೇಮಕವಾಗಿದ್ದ. ಮೊದಲ ದಿನವೇ ಊರಿನ ಜನ ಅವನನ್ನು ಕಾಡಿತ್ತು. ಊರಿನ ಮೌನ ಅವನನ್ನು ಕಾಡಿತ್ತು. ಸಂಜೆ ಮಕ್ಕಳೊಂದಿಗೆ ಮಾತನಾಡುತ್ತಾ ಕುಳಿತಿದ್ದಾಗ ಸೂರ್ಯಾಸ್ತವಾದ ತಕ್ಷಣ ಮಕ್ಕಳು ಒಂದೊಂದಾಗಿ ಎದ್ದು ಮನೆಗೆ ಓಡಿದರು. ಏನಾಯಿತು ಎಂದು ಕೇಳಿದಾಗ ಯಾರೂ ಉತ್ತರಿಸಲಿಲ್ಲ. ಕಣ್ಣುಗಳಲ್ಲಿ ಭಯ ತುಂಬಿಕೊಂಡು ಮೌನವಾಗಿ ಓಡಿಹೋದರು. ಆ ರಾತ್ರಿ ಅವನು ಮನೆಯಲ್ಲಿದ್ದ ವೃದ್ಧ ಮನೆ ಮಾಲೀಕನನ್ನು ಕೇಳಿದ, ಇಲ್ಲಿ ರಾತ್ರಿ ಯಾರು ಮಾತಾಡಲ್ಲಂತೆ, ಹೌದಾ ಅಂತ ಕೇಳಿದ. ವೃದ್ಧನು ಕಣ್ಣು ದೊಡ್ಡದಾಗಿ ತೆರೆದು ಬಾಗಿಲು ಮುಚ್ಚಿ ಕೈಯಿಂದ ಮೌನ ಸೂಚನೆ ಮಾಡಿದ. ಈಗ ಅಲ್ಲ ಎಂದು ಕಿವಿಯ ಬಳಿಯಲ್ಲಿ ಬಿರುಕಿದಂತೆ ಚುಚ್ಚಿದ.
ಬೆಳಿಗ್ಗೆ ಹೇಳ್ತೀನಿ. ಆ ರಾತ್ರಿ ರಾಘವನಿಗೆ ನಿದ್ದೆ ಬಂದಿಲ್ಲ. ಹೊರಗಡೆ ನಾಯಿ ಕೂಡ ಬೊಗಳುತ್ತಿರಲಿಲ್ಲ. ಕೀಟಗಳ ಶಬ್ದವೂ ಇರಲಿಲ್ಲ. ಕೇವಲ ತನ್ನ ಹೃದಯದ ಬಡಿತ ಮಾತ್ರ ಅವನಿಗೆ ಕೇಳಿಸುತ್ತಿತ್ತು. ಬೆಳಿಗ್ಗೆ ವೃದ್ಧನು ಕತೆ ಹೇಳಲು ಶುರು ಮಾಡಿದ. ಬಹಳ ಹಿಂದಿನ ಕಾಲದಲ್ಲಿ ದೇವರ ಕಾಡು ಎಂಬ ಚೈತನ್ಯದಿಂದ
ಇದ್ದ ಊರು. ಮಾತು, ಹಾಡು, ನಗು ಎಲ್ಲವೂ ಇದ್ದವು. ಊರಿನ ಜನರು ಆ ದೇವಸ್ಥಾನದಲ್ಲಿ ಪ್ರತಿ ರಾತ್ರಿ ಭಜನೆ ಮಾಡುತ್ತಿದ್ದರು. ಒಂದು ದಿನ ಊರಿಗೆ ಅಪರಿಚಿತನು ಬಂದ. ಅವನು ಮೌನಪ್ರಿಯನಂತೆ ಕಾಣುತ್ತಿದ್ದ. ಯಾರು ಮಾತಾಡಿದ್ರೂ ಅವನು ಕೋಪಗೊಂಡು ನೋಡುತ್ತಿದ್ದ. ಊರಿನವರು ಅವನನ್ನು ಕಡೆಗಣಿಸಿದರು. ಆದರೆ ಒಂದು ರಾತ್ರಿ ಭಜನೆಯ ಮಧ್ಯೆ ಅವನು ಎದ್ದು ನಿಂತ. "ಇನ್ನು ಇಲ್ಲಿ ಶಬ್ದ ಬೇಡ" ಎಂದು ಕೂಗಿದ. ಊರಿನವರು ನಕ್ಕರು. ಅದೇ ಕೊನೆಯ ನಗು. ಆ ರಾತ್ರಿ ಏನಾಯಿತೋ ಯಾರಿಗೂ ಗೊತ್ತಿಲ್ಲ. ಬೆಳಿಗ್ಗೆ ದೇವಸ್ಥಾನ ಧ್ವಂಸವಾಗಿತ್ತು. ಭಜನೆ ಮಾಡುತ್ತಿದ್ದವರು ಮರಳಿರಲಿಲ್ಲ. ಆ ದಿನದಿಂದ ರಾತ್ರಿ ಮಾತಾಡಿದವರು ಮರಳಿರಲಿಲ್ಲ. ರಾಘವನಿಗೆ ಈ ಕಥೆ ಅತಿಶಯವಾಗಿ ತೋರಿತು. ಇವೆಲ್ಲ ನಂಬಿಕೆಗಳು ಎಂದುಕೊಂಡ. ಅವನು ನಿರ್ಧರಿಸಿದ, ಈ ರಹಸ್ಯವನ್ನು ಬಯಲು ಮಾಡಬೇಕು. ಮೊದಲ ರಾತ್ರಿ ಅವನು ಮೌನ ಪಾಲಿಸಿದ. ಎರಡನೇ ರಾತ್ರಿ ಕೂಡ. ಆದರೆ ಮೂರನೇ ರಾತ್ರಿ ಅವನು ತನ್ನ ಕೋಣೆಯಲ್ಲಿ ನಿಧಾನವಾಗಿ ಮಾತನಾಡಿ ನೋಡಿದ. ಕೇವಲ ತನ್ನ ಹೆಸರನ್ನು ಕರೆದ, "ರಾಘವ." ಅಷ್ಟೇ, ಏನೂ ಆಗಲಿಲ್ಲ. ಅವನ ಧೈರ್ಯ ಹೆಚ್ಚಾಯಿತು. ನಾಲ್ಕನೇ ರಾತ್ರಿ ಅವನು ಹೊರಗೆ ಹೋದ. ಅಶ್ವತ್ಥ ಮರದ ಬಳಿ ನಿಂತ. ಚಂದ್ರನ ಬೆಳಕು ಮರದ ಎಲೆಗಳ ಮಧ್ಯೆ ನುಗ್ಗಿ ನೆಲದಲ್ಲಿ ನೆರಳುಗಳ ಆಟ ಆಡಿಸುತ್ತಿತ್ತು. ಅವನು ನಿಧಾನವಾಗಿ ಹೇಳಿದ, "ಇಲ್ಲಿ ಏನು ಇದೆ?" ಆ ಕ್ಷಣ ಗಾಳಿ ನಿಂತಿತು. ಮರದ ಎಲೆಗಳು ಸ್ತಬ್ಧವಾದವು. ಅವನ ಬೆನ್ನಲ್ಲಿ ಚಳಿ ಹರಿದಂತೆ ಆಯಿತು. ಆದರೆ ಏನೂ ಕಾಣಲಿಲ್ಲ. ಅವನು ನಕ್ಕ. ಭಯದ ಕಥೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡ. ಆದರೆ ಐದನೇ ರಾತ್ರಿ ಅವನು ಶಾಲೆಯ ಮಕ್ಕಳನ್ನು ನೆನಪಿಸಿಕೊಂಡ. ಈ ಮೌನದಿಂದ ಅವರನ್ನು ಬಿಡಿಸಬೇಕು ಎಂಬ ಹಠದಿಂದ ಅಶ್ವತ್ಥ ಮರದ ಬಳಿ ಗಟ್ಟಿಯಾಗಿ ಮಾತಾಡಿದ, "ನಿಮಗೆ ಏನು ಬೇಕು?" ಆ ಶಬ್ದ ಗಾಳಿಯಲ್ಲಿ ಹರಡುತ್ತಿದ್ದಂತೆ ಅವನ ಕಿವಿಗೆ ನಿಧಾನವಾದ ಹೆಜ್ಜೆಗಳ ಶಬ್ದ ಕೇಳಿಸಿತು. ನೆರಳುಗಳು ಚಲಿಸಿದವು. ಮರದ ಬೇರುಗಳ ನಡುವೆ ಕಪ್ಪು ಬಿರುಕು ತೆರೆಯಿತು. ಅಲ್ಲಿ ಒಳಗಿಂದ ಮೃದುವಾದ ಆದರೆ ಆಳವಾದ ಧ್ವನಿ ಕೇಳಿಸಿತು, "ಮಾತು ಕೊಲ್ಲುತ್ತದೆ." ರಾಘವ ಬೆಚ್ಚಿಬಿದ್ದ. ಓಡಲು ಯತ್ನಿಸಿದ. ಆದರೆ ಕಾಲುಗಳು ನೆಲಕ್ಕೆ ಅಂಟಿದಂತೆ ಆಯಿತು. ಧ್ವನಿ ಮತ್ತೆ ಕೇಳಿಸಿತು, "ಮಾತು ಜೀವ ಕಿತ್ತುಕೊಳ್ಳುತ್ತದೆ. ಶಬ್ದ ನಾಶ ತರುತ್ತದೆ." ಅವನ ಕಣ್ಣ ಮುಂದೆ ದೃಶ್ಯಗಳು ಹರಿದವು. ಭಜನೆ ಮಾಡುತ್ತಿದ್ದ ಜನರು. ಅವರ ಧ್ವನಿಯ ಕಂಪನದಿಂದ ದೇವಸ್ಥಾನದ ಶಿಲ್ಪಗಳು ಕಂಪಿಸುತ್ತಿದ್ದವು. ಆ ಅಪರಿಚಿತನ ಕಣ್ಣುಗಳಲ್ಲಿ ಉರಿಯುತ್ತಿದ್ದ ಕೋಪ. ಆ ಅಪರಿಚಿತನು ವಾಸ್ತವದಲ್ಲಿ ಮನುಷ್ಯನಲ್ಲ, ಅವನು ಶಬ್ದದಿಂದ ಜೀವಿಸುವ ಶಕ್ತಿಯೊಂದು.
ಮೌನ ಅವನನ್ನು ಬಂಧಿಸಬಹುದು, ಮಾತು ಅವನಿಗೆ ಆಹಾರ. ಅಂದು ರಾತ್ರಿ ಊರಿನವರು ಭಜನೆ ಮಾಡಿದಾಗ ಆ ಶಕ್ತಿ ಸಂಪೂರ್ಣವಾಗಿ ಮುಕ್ತವಾಯಿತು. ದೇವಸ್ಥಾನ ಕುಸಿಯಿತು. ಜನರು ಕಣ್ಮರೆಯಾದರು. ಉಳಿದವರು ಒಂದು ನಿಯಮವನ್ನು ಕಲಿತರು: ರಾತ್ರಿ ಮೌನ. ಮೌನವೇ ಬಂಧನ, ಮಾತು ಬಾಗಿಲು. ರಾಘವನಿಗೆ ಸತ್ಯ ತಿಳಿಯಿತು. ಅವನು ಧೈರ್ಯ ಸೇರಿಸಿಕೊಂಡು ಮೌನವಾಗಿಯೇ ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿದ. ಅವನ ಉಸಿರು ಮಾತ್ರ ಚಲಿಸುತ್ತಿತ್ತು. ನಿಧಾನವಾಗಿ ಅವನ ಕಾಲುಗಳು ಬಿಡುವಾಯಿತು. ಅವನು ಹಿಂದೆ ಸರಿದ. ಅಶ್ವತ್ಥ ಮರದ ಬಿರುಕು ಮುಚ್ಚಿತು. ಗಾಳಿ ಮತ್ತೆ ಬೀಸಿತು. ಮುಂದಿನ ದಿನ ಅವನು ಊರಿನವರಿಗೆ ಸತ್ಯವನ್ನು ಬರವಣಿಗೆಯಲ್ಲಿ ತಿಳಿಸಿದ. ರಾತ್ರಿ ಓದಲು ಮಾತಾಡದೆ ಜನರು ಓದಿದರು. ಭಯ ಮತ್ತು ನೆಮ್ಮದಿ ಎರಡೂ ಅವರ ಮನಸ್ಸಿನಲ್ಲಿ ಬೆರೆತು ಹೋಯಿತು. ಮೌನದ ಅರ್ಥ ಅವರಿಗೆ ತಿಳಿಯಿತು. ಅದು ಅಜ್ಞಾನದಿಂದ ಬಂದ ಭಯವಲ್ಲ, ಜೀವ ಉಳಿಸುವ ಕವಚ. ಅಂದಿನಿಂದ ದೇವರ ಕಾಡಿನಲ್ಲಿ ನಿಯಮ ಬದಲಾಗಲಿಲ್ಲ, ಆದರೆ ಅರಿವು ಬಂತು. ಮಕ್ಕಳು ಮೌನವನ್ನು ಶಾಪವಾಗಿ ಅಲ್ಲ, ರಕ್ಷಣೆಯಾಗಿ ನೋಡಿದರು. ರಾಘವ ಕೆಲವೇ ದಿನಗಳಲ್ಲಿ ಊರು ಬಿಟ್ಟು ಹೋದ. ಆದರೆ ಅಶ್ವತ್ಥ ಮರದ ಬಳಿ ರಾತ್ರಿ ಗಾಳಿ ಬೀಸಿದಾಗ ಯಾರಿಗೂ ಮಾತಾಡಬೇಕೆನಿಸಲಿಲ್ಲ. ಏಕೆಂದರೆ ಅವರು ತಿಳಿದಿದ್ದರು, ಆ ಊರಲ್ಲಿ ರಾತ್ರಿ ಯಾರೂ ಮಾತಾಡಲ್ಲ.
ಕಾರಣ ಮೌನ ಜೀವ. ಧನ್ಯವಾದಗಳು ಸ್ನೇಹಿತರೆ. ಈ ಕತೆ ನಿಮಗೆ ಇಷ್ಟವಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ನನ್ನ ಚಾನೆಲನ್ನು ಮೊದಲನೇ ಬಾರಿಗೆ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕತೆಗೆ ಸಂಬಂಧಪಟ್ಟ ಒಂದು ಸುಂದರವಾದ ಕಮೆಂಟ್ ಬರೀರಿ. ಇನ್ನು ಮುಂದಿನ ಕಥೆಯಲ್ಲಿ ಸಿಗುವ. ಅಲ್ಲಿ ತನಕ stay tune, bye bye, take care.